ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರ ಅಹೋರಾತ್ರಿ ಪ್ರತಿಭಟನೆ. ರೈತರೊಂದಿಗೆ ಪ್ರತಿಭಟನಾ ಸ್ಥಳದಲ್ಲಿ ಮಲಗಿದ BY Vijayendra. ಪ್ರತಿಭಟನೆಗೆ ಸಾಥ್ ಕೊಟ್ಟ ಬಿಜೆಪಿ ರಾಜ್ಯಾಧ್ಯಕ್ಷ vijayendra. ವಿಜಯೇಂದ್ರಗೆ ಈರಣ್ಣ ಕಡಾಡಿ ಸೇರಿ ಕೆಲ ಬಿಜೆಪಿ ನಾಯಕರುಗಳು ಇದೇ ಸಂದರ್ಭದಲ್ಲಿ ಸಾಥ್ ನೀಡಿದ್ದಾರೆ. ಸೊ ಒಂದು ಪ್ರತಿಭಟನೆಯ ಸ್ವರೂಪ ಬದಲಾಗೋದು ಹೇಗೆ ಅಂತ ಅಂದ್ರೆ, ಯಾರೋ ಒಬ್ಬ ಹೆಸರಿನಲ್ಲಿರುವಂತ ನಾಯಕ ಸ್ಥಳಕ್ಕೆ ಭೇಟಿ ಕೊಟ್ಟು ಅವ್ರ ಜೊತೆಗೆ ಇದ್ದಾರೆ ಅಂತಂದ್ರೆ ಅದೊಂದು ಸ್ವಲ್ಪ ಗಮನ ಸೆಳೆಯುತ್ತೆ. vijayendra ಅವ್ರು ಭೇಟಿ ಕೊಡ್ತಾ ಇದ್ದಾಗೆ ರೈತರಿಗೂ ಒಂಥರ ಸಂತಸ. ತಮ್ಮ ಹೋರಾಟದಲ್ಲಿ ಯಾರೋ ಒಬ್ಬ ಜನನಾಯಕ ಬಂದು ಪಕ್ಕದಲ್ಲಿ ಕೂರ್ತಾ ಇದ್ದಾರಲ್ಲ, ಅಟ್ಲೀಸ್ಟ್ ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಅದರಲ್ಲೂ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪನವರ ಪುತ್ರರೇ ನಮ್ಮ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು ಅನ್ನೋದು ಅವ್ರಿಗೂ ಒಂಥರ ಖುಷಿ ತರಿಸ್ತಾ ಇರುವಂತ ವಿಚಾರ. ಇನ್ನು vijayendra ಅವರು ಹೇಳ್ತಾ ಇದ್ರು, ನನ್ನ ಬರ್ತಡೆಯನ್ನ ಕೂಡ ನಾನು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಅಲ್ಲೇನೆ ಆಚರಿಸ್ಕೊಳ್ತೀನಿ ಅಂತ. ರೈತರಿಗೆ ಅನ್ಯಾಯ ಆಗ್ಬಾರ್ದು, ರೈತರ ಪರವಾಗಿ ನಾವಿದೀವಿ ಅನ್ನುವಂಥ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಬೇಕು. ಇದನ್ನು ಕಾಂಗ್ರೆಸ್ ವಿರುದ್ಧ ಅಸ್ತ್ರವಾಗಿ ಕೂಡ ಬಳಕೆ ಮಾಡ್ಕೊಳ್ಬೇಕು. ಎಲ್ಲದರಲ್ಲೂ ಒಂದು ರಾಜಕೀಯ ಲೆಕ್ಕಾಚಾರ ಅನ್ನೋದು, ಇದರಿಂದ ಆಗುವಂತ ಪ್ಲಸ್ ಆರ್ ಮೈನಸ್ ಇದನ್ನು ಕೂಡ ಯೋಚನೆ ಮಾಡಿರ್ತಾರೆ. ಸೊ ಖುದ್ದಾಗಿ ಅವರೇ ಸ್ಥಳದಲ್ಲಿ ಹೋಗಿ ಬೀಡು ಬಿಟ್ಟಿರೋದ್ರಿಂದ ಎಲ್ರಿಗೂ ಸಂತಸ ಅಂತ ಅನಿಸ್ತಾ ಇದೆ. ರೈತರು ಕೂಡ ನಮ್ಮ ಪರವಾಗಿ vijayendra ಅವರು ಧ್ವನಿ ಎತ್ತುತ್ತಾ ಇದ್ದಾರಲ್ಲ, ಯಾರೋ ಒಬ್ರು ಧ್ವನಿ ಎತ್ತದಕ್ಕೆ ಬಂದ್ರಲ್ಲ, ಸರ್ಕಾರದ ಗಮನ ಸೆಳೀತಾ ಇದ್ದಾರಲ್ಲ ಅನ್ನೋದೊಂದು ಮನಸ್ಥಿತಿಯಲ್ಲಿ ಸದ್ಯ ರೈತರು ಕೂಡ ಇದ್ದಾರೆ.